ಅಮೂಲ್ಯ ಕಾರ್ ಪಾರ್ಕ್ ಮಾಡಿ ಒಳಗೆ ಬಂದವಳು ಸಂತಸ ಸಂಭ್ರಮದಿಂದ ಹರಟುತ್ತಾ ಕುಳಿತಿದ್ದ ಮನೆಯ ಜನಗಳನ್ನು ನೋಡಿ ಆಶ್ಚರ್ಯದಿಂದ ನಿಂತಳು. ಅಂತಹ ದೃಶ್ಯ ನೋಡಿ ಬಹಳ ದಿನಗಳಾಗಿದ್ದವು. ಅಮ್ಮು, ಮನು ಫೋನ್ ಮಾಡಿದ್ದ, ಸೀತಮ್ಮ ಸಂಭ್ರಮದಿಂದ ಹೇಳಿದ್ರು. ಮನು ಫೋನ್ ಮಾಡಿದ್ನಾ? ಹೌದಮ್ಮ, ಅವನ ಹೆಂಡತಿ ಮಕ್ಕಳ ಜೊತೆ ದೀಪಾವಳಿ ಹಬ್ಬಕ್ಕೆ ಬರ್ತಾನಂತೆ. ಮನು ಬರ್ತಿದ್ದಾನಾ? ಇರಲಾರದು. ನಾನು ಸುಳ್ಳು ಹೇಳ್ತಿಲ್ಲಮ್ಮ, ಬೇಕಾದರೆ ಕೇಶವನನ್ನೇ ಕೇಳು. ಹೌದಮ್ಮ ಅಮೂಲ್ಯ, ನಾನೇ ಅವನ ಜೊತೆ ಮಾತಾಡಿದೆ. ಅಮೂಲ್ಯ ಅಲ್ಲೇ ಇದ್ದ ಸೋಫಾದ ಮೇಲೆ ಕುಸಿದಳು. ಅಮೂಲ್ಯ, ನಾಳೆ ಬೆಳಗ್ಗೆ ಕಾಂಟ್ರಾಕ್ಟರ್ ರಂಗಪ್ಪ ಬರ್ತಾನೆ, ಮನೆಗೆ ಸುಣ್ಣ ಬಣ್ಣ ಮಾಡಿಸೋಣ. ಹಿಂದ್ಗಡೆ ಔಟೋಸ್ ಇದೆಯಲ್ಲ, ಅಲ್ಲಿರುವ ಟಾಯ್ಲೆಟ್ ಪಕ್ಕದಲ್ಲಿ ಜಾಗವಿದೆಯಲ್ಲ, ಅಲ್ಲಿ ಒಂದು ಬಾತ್ರೂಮ್ ಕಟ್ಟಿಸಿ ಬಾತ್ರೂಮ್ನಲ್ಲಿ ಒಂದು ಕಮೋಡ್ ಹಾಕ್ಸೋಣ. ಆಗ್ಲಿ ತಾತ, ರಂಗಪ್ಪನ ಜೊತೆ ಮಾತಾಡಿ ದುಡ್ಡು ಎಷ್ಟು ಬೇಕು ಅಂತ ಹೇಳಿ ಡ್ರಾ ಮಾಡಿಕೊಡ್ತೀನಿ. ಸೀತಮ್ಮ ಮಗಳು ಕೊಟ್ಟ ಕಾಫಿ ಕುಡಿದು ಒಂದು ಗಳಿಗೆ ಕಣ್ಮುಚ್ಚಿ ಕುಳಿತರು. ಅಮೂಲ್ಯಾಳ ಮೌನ ಅವರಿಗೆ ಆಶ್ಚರ್ಯ ತಂದಿರಲಿಲ್ಲ. ಅವಳು ಹುಟ್ಟಿದಾಗಲಿಂದ ಅವಳೇ ಈ ಮನೆಯ ಕಿರಿ ಸೊಸೆ ಎಂದು ತೀರ್ಮಾನಿಸಿದ್ರು. ಮೊಮ್ಮಗಳನ್ನ ತಾವೇ ಸಾಕಿದ್ರು. ಅಮೂಲ್ಯಾಳಿಗೆ ಅಪ್ಪ ಅಮ್ಮನ ಮನೆಗಿಂತ ಅಜ್ಜಿ ತಾತರ ಮನೆಯೇ ಅಪ್ಯಾಯವಾಗಿತ್ತು. ಸೋದರ ಮಾವ ಮನು ಅವಳಿಗೆ ಸರ್ವಸ್ವವಾಗಿದ್ದ. ಶಂಕರಯ್ಯ ಶ್ರೀಮಂತರು, ಅಪಾರ ಆಸ್ತಿ ಇತ್ತು. ಲೇವಾದೇವಿ ಮಾಡ್ತಾ ಇದ್ರು. ಬಡವರ ಬಂಧು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ರು. ಅವರಿಗೆ ಮೂವರು ಮಕ್ಕಳು. ಕೇಶವ ಹಿರಿಯವನು. SSLC ಮುಗಿಸಿ ತಂದೆಯ ಸಹಾಯಕ್ಕೆ ನಿಂತಿದ್ದ ಅವನಿಗೆ ಭೂಮಿಯ ಬಗ್ಗೆ ವಿಪರೀತ ವ್ಯಾಮೋಹವಿತ್ತು. ಶಂಕರಯ್ಯ ಅವನಿಗೆ ಅಕ್ಕನ ಮಗಳು ರಾಧಾಳನ್ನ ತಂದ್ಕೊಂಡಿದ್ರು. ರಾಧಾ ನಿಧಾನಸ್ಥೆ, ಹೀಗಾಗಿ ಮನೆಯಲ್ಲಿ ಶಾಂತಿ ಇತ್ತು. ಕೇಶವನ ನಂತರ ಪಾರ್ವತಿ ಹುಟ್ಟಿದ್ದಳು. ಅವಳನ್ನು ಹೆಚ್ಚು ಓದಿಸ್ಲಿಲ್ಲ. ಅವಳು ದೊಡ್ಡವಳಾಗ್ತಿದ್ದಂತೆ ಶಾಲೆ ಬಿಡಿಸಿ ಆಡು ಹಸೆ ಮನೆಗೆಲಸ ಕಲಿಸಿದ್ರು. ಅವಳಿಗೆ 18 ವರ್ಷ ತುಂಬುತ್ತಿದ್ದಂತೆ ಸೀತಮ್ಮ ಮಗಳನ್ನ ತಮ್ಮ ಸಹೋದರ ಶೇಷಗಿರಿಗೆ ಕೊಟ್ಟು ಮದುವೆ ಮಾಡಿದ್ರು. ಅವರ ಮಗಳೇ ಅಮೂಲ್ಯ. ಪಾರ್ವತಿ ಹುಟ್ಟಿದ 10 ವರ್ಷಗಳ ನಂತರ ಹುಟ್ಟಿದವನೇ ಮನೋಹರ. ತುಂಬ ಬುದ್ಧಿವಂತ. ಅವನು PUCಯಲ್ಲಿ 96% ಅಂಕಗಳನ್ನು ತೆಗೆದಾಗ ಶಂಕರಯ್ಯ ಅವನನ್ನು MBBS ಓದಿಸಲು ನಿರ್ಧರಿಸಿದ್ರು. ಅಮೂಲ್ಯ ಅಜ್ಜಿಯ ಮನೆಯ ಕಿರಿ ಸೊಸೆಯಾಗುವ ಕನಸು ಕಾಣ್ತಾ ಬೆಳೆದಳು. ಮನೋಹರ MBBS ಓದಲು ಮೈಸೂರಿಗೆ ಹೋದಾಗ ಅಮೂಲ್ಯ 10ನೇ ತರಗತಿಯಲ್ಲಿದ್ದಳು. SSLCಯಲ್ಲಿ ಅವಳಿಗೆ 96% ಅಂಕಗಳು ಬಂದಿತ್ತು. ಅವಳು ಹಠ ಮಾಡಿ ಸೈನ್ಸ್ ತೆಗೆದುಕೊಂಡಳು. PUCಯಲ್ಲೂ ಅವಳಿಗೆ ಒಳ್ಳೆಯ ಅಂಕಗಳು ಬಂದಾಗ ಕಂಪ್ಯೂಟರ್ ಸೈನ್ಸ್ ತೆಗೆದುಕೊಂಡು BScಗೆ ಸೇರಿದಳು. BScಗೆ ಬಂದ ಮೇಲೆ ಅವಳ ಉಡುಗೆ ತೊಡುಗೆ, ಮಾತು ಕತೆಯ ಹಾವಭಾವಗಳಲ್ಲಿ ಬದಲಾವಣೆಯಾಗಿತ್ತು. 3ನೇ ವರ್ಷದ MBBSನಲ್ಲಿದ್ದ ಮನು ಒಮ್ಮೆ ಊರಿಗೆ ಬಂದಾಗ ಅವಳನ್ನು ನೋಡಿ ಕಣ್ಣರಳಿಸಿದ್ದ. ಅಮ್ಮು, ನಿನಗೆ ಚೂಡಿದಾರ್ ಚೆನ್ನಾಗಿ ಒಪ್ಪುತ್ತೆ. ನಾಳೆ ನನ್ನ ಜೊತೆ ಮೈಸೂರಿಗೆ ಬರ್ತೀಯಾ? ಮೈಸೂರಿಗ ಯಾಕೆ? ಅಲ್ಲಿ ಬ್ಯೂಟಿ ಪಾರ್ಲರ್ಗೆ ಕರ್ಕೊಂಡು ಹೋಗ್ತೀನಿ. You cut ಮಾಡಿಸ್ಕೋ. ನಿನ್ನ ಉದ್ದ ಜಡೆ ಚೂಡಿದಾರ್ಗೆ ಹೊಂದಿಕೆ ಆಗಲ್ಲ. ಬೇಡಪ್ಪ, ಅಜ್ಜಿ ತಾತಂಗೆ ಚೂಡಿದಾರ್ ಇಷ್ಟ ಆಗಲ್ಲ. ಮದುವೆ ಆದ ಮೇಲೂ ಅಜ್ಜಿ ತಾತನ ಮಾತು ಕೇಳ್ತೀಯೇನೆ? ಇಲ್ಲಪ್ಪ, ಆಗ ಗಂಡನ ಮಾತು ಕೇಳ್ತೀನಿ. ಯಾರೇ ಅವನು ನಿನ್ನ ಕೈ ಹಿಡಿಯುವ ಪುಣ್ಯಾತ್ಮ? ನಂಗೆ ಗೊತ್ತಿಲ್ಲಪ್ಪ. ಅವಳು ಅಮಾಯಕಳಂತೆ ನುಡಿದಾಗ ಅವನು ಅವಳ ಕಿವಿ ಹಿಂಡಿದ್ದ. ಅಮೂಲ್ಯ ತಮ್ಮ ಭಾವಿ ಜೀವನದ ಬಗ್ಗೆ ಹೊಸ ಹೊಸ ಕನಸು ಕಾಣುತ್ತಾ ಬೆಳೆದಳು. MBBS ಮುಗಿಸಿದ ನಂತರ ಮನು MS ಮಾಡಲು ಅಮೆರಿಕಕ್ಕೆ ಹೋಗುವ ಇಚ್ಛೆ ವ್ಯಕ್ತಪಡಿಸಿದ್ದ.
ನೀನು ಮದುವೆ ಮಾಡ್ಕೊಂಡು ಹೋಗು ಶಂಕರಯ್ಯ ಹಠ ಹಿಡಿದ್ರು. ಆದರೆ ಮನುವಿಗೆ ಇಷ್ಟು ಬೇಗ ಮದುವೆ ಬೇಡ ಅನಿಸಿತ್ತು. ಆದರೆ ತಂದೆಯನ್ನು ಎದುರಿಸಿ ಮಾತಾಡುವ ಧೈರ್ಯ ಅವನಿಗಿರಲಿಲ್ಲ. ಅಮೂಲ್ಯ ಹಠ ಮಾಡಿದಳು. ನಮ್ಮ ಮದುವೆಯಿಂದ ಮನುವಿನ ಓದಿಗೆ ತೊಂದರೆ ಆಗೋದು ಬೇಡ, ಅವನು MS ಮುಗಿಸ್ಕೊಂಡು ಬರಲಿ, ಆಮೇಲೆ ಮದುವೆ ಆಗ್ತೀನಿ. ಶಂಕರಯ್ಯ ಮೊಮ್ಮಗಳ ಮಾತಿಗೆ ಬೆಲೆ ಕೊಟ್ಟರು. ಆದರೆ ಮನು ವಾಪಸ್ ಬರಲೇ ಇಲ್ಲ. ಒಂದು ದಿನ ಫೋನ್ ಮಾಡಿದ್ದ, ಅಪ್ಪಯ್ಯ, ನಾನು ನನ್ನ ಫ್ರೆಂಡ್ ಬೇಲಾಳನ್ನ ಮದುವೆ ಆಗಬೇಕಂತ ಇದ್ದೀನಿ. ಅವಳು ದೆಹಲಿಯವಳು. ನೀವು ಈ ಮದುವೆಗೆ ಒಪ್ಪಿದ್ರೆ ಮಾತ್ರ ನಾನು ಇಂಡಿಯಾಕ್ಕೆ ಬರ್ತೀನಿ, ಇಲ್ಲದೇ ಇದ್ರೆ ಇಲ್ಲ. ಶಂಕರಯ್ಯನವರಿಗೆ ಮಗನ ಮಾತಿನಿಂದ ಆಘಾತವಾಗಿತ್ತು. ನೀನು ಆ ಹುಡುಗಿಯನ್ನ ಮದುವೆ ಆದರೆ ಅಮೂಲ್ಯಳ ಗತಿ ಏನು? ಅವಳಿಗೆ ಬೇರೆ ಹುಡುಗನನ್ನ ನೋಡಿದ್ರಾಯ್ತು. ನಾನು ಮುಂದೆ ಮಾತಾಡಬೇಡ, ನೀನಿಲ್ಲಿಗೆ ಬರುವ ಅಗತ್ಯವಿಲ್ಲ. ನಾನು ಇವತ್ತಿನಿಂದ ನನಗೆ ಇಬ್ಬರೇ ಮಕ್ಕಳು ಅನ್ಕೋತೀನಿ, ನಿನ್ನ ಹೆಸರಿನಲ್ಲಿ ತಿಥಿ ಮಾಡ್ತೀನಿ ಶಂಕರಯ್ಯ ಕೂಗಾಡಿದ್ರು. ಅವನು ಅಮೆರಿಕಕ್ಕೆ ಮದುವೆ ಮಾಡಿಕೊಂಡು ಹೋಗಿದ್ದಿದ್ರೆ ಈಗ ಆಗ್ತಿರ್ಲಿಲ್ಲ. ಅಮ್ಮು ತನ್ನ ತಲೆಯ ಮೇಲೆ ತಾನೇ ಕಲ್ಲನ್ನು ಹಾಕೊಂಡ್ಬಿಟ್ಲು ಎಂದು ಸೀತಮ್ಮ ಕೂಗಾಡಿದ್ರು. ಅಮೂಲ್ಯ ತನಗಾದ ಆಘಾತವನ್ನು ಬಹಳ ಸಂಯಮದಿಂದ ಎದುರಿಸಿದ್ದಳು. MSc ಮಾಡಿ ಮೈಸೂರಿನಲ್ಲಿ ಕಂಪ್ಯೂಟರ್ ಸೆಂಟರ್ ಆರಂಭಿಸಿದ್ದಳು. ತಂದೆ ತಾಯಿ ಅವಳ ಮದುವೆಗೆ ಪ್ರಯತ್ನಿಸಿದ್ರು. ನಾನು ಮದುವೆ ಆಗಲ್ಲ, ನನ್ನ ಒತ್ತಾಯ ಮಾಡಬೇಡಿ, ಮನು ನನ್ನನ್ನು ಮದುವೆ ಆಗದೇ ಇದ್ರೂ ನಾನು ತಾತನ ಸೊಸೆ ಎಂದಿದ್ದಳು. ಶಂಕರಯ್ಯ ಮೊಮ್ಮಗಳ ನಿರ್ಧಾರ ಕೇಳಿ ನಿಟ್ಟುಸಿರನ್ನ ಬಿಟ್ಟಿದ್ರು. ಶೇಷಗಿರಿ ಪಾರ್ವತಿ ತಮ್ಮ ಆಸ್ತಿ ಮಾರಿ ಮೈಸೂರು ಟಿ ನರಸೀಪುರ ರಸ್ತೆಯಲ್ಲಿ 10 ಎಕರೆ ಭೂಮಿ ಕೊಂಡು ದೊಡ್ಡ ಮನೆಯನ್ನ ಕಟ್ಟಿಸಿದ್ರು. ಮನೆಯ ಹಿಂಭಾಗದಲ್ಲಿ ಸುಂದರವಾದ ತೋಟವನ್ನು ನಿರ್ಮಾಣ ಮಾಡಿದ್ರು. ಶಂಕರಯ್ಯ ದಂಪತಿಗಳು ಮನುವಿನ ಅಗಲಿಕೆಯಿಂದ ಕುಗ್ಗಿ ಹೋಗಿದ್ರು. ಮಗಳು ದೂರವಾದ ಮೇಲೆ ಒಂದು ರೀತಿಯ ಅಪರಾಧಿ ಮನೋಭಾವ ಅವರನ್ನ ಕಾಡತೊಡಗಿತ್ತು. ಶಂಕರಯ್ಯನವರ ಹಿರಿಯ ಮಗ ಕೇಶವಯ್ಯ ತೋಟದಲ್ಲಿ ಕೆಲಸ ಮಾಡುವಾಗ ಅಕಸ್ಮಾತ್ ಜಾರಿ ಬಿದ್ದಿದ್ದೇ ಅಪರಾಧವಾಗಿತ್ತು. ಬಲಗಾಲಿನ ಮೂಳೆ ಮುರಿದು ಆಸ್ಪತ್ರೆ ಸೇರುವಂತಾಗಿತ್ತು. ಅಮೂಲ್ಯ ಅವರನ್ನ ಕರೆತಂದು ನರ್ಸಿಂಗ್ ಹೋಮ್ಗೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಿಸಿದ್ದಳು. ಅವರ ಮಕ್ಕಳು ರಾಜೀವ, ಸಂಜೀವ ಕಾಲೇಜಿಗೆ ಬರೋರಿದ್ರು. ತಾತ ಅಜ್ಜಿ ಮಗನನ್ನ ನೋಡಲು ಬಂದಾಗ ಅಮೂಲ್ಯ ತಾನಾಗೆ ಸಲಹೆ ನೀಡಿದ್ದಳು. ತಾತ, ಮಾವಂಗೆ ಇನ್ನು ತೋಟದಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ನೀವು ಅಲ್ಲಿದ್ದು ಏನು ಮಾಡ್ತೀರಾ? ನಿಮ್ಮ ತೋಟ ಗದ್ದೆನ ಗುತ್ತಿಗೆಗೆ ಕೊಟ್ಟು ಇಲ್ಲಿಗೆ ಬಂದ್ಬಿಡಿ, ನಮ್ಮ ಮನೆಗೆ ಸೇರಿದಂತೆ ಮನೆಯನ್ನ ಕಟ್ಟಿಸಿದ್ರಾಯ್ತು. ರಾಜೀವ ಸಂಜೀವರ ಓದಿಗೂ ಅನುಕೂಲವಾಗುತ್ತೆ. ನೀನು ಹೇಳೋದು ಸರಿಯಾಗಿದೆ, ಆದರೆ ಆ ಮನೆನ ಏನು ಮಾಡಲಿ ಶಂಕರಯ್ಯ ಕೇಳಿದ್ರು. ಸದ್ಯಕ್ಕೆ ಏನು ಮಾಡಬೇಡಿ, ಔಟ್ ಹೌಸ್ನಲ್ಲಿ ಬೋರ್ನ ಸಂಸಾರ ಇರಕ್ಕೆ ಅವಕಾಶ ಮಾಡಿಕೊಡಿ, ಅವರು ಮನೆ ನೋಡ್ಕೋತಾರೆ. ಮಕ್ಕಳಿಗೆ ರಜೆ ಇದ್ದಾಗ ನಮಗೆ ಬೇಸರವಾದಾಗ 4 ದಿನ ಹೋಗಿ ಬರ್ಬೋದು ಎಂದು ಪಾರ್ವತಿ ಸಲಹೆ ನೀಡಿದಳು. ಶಂಕರಯ್ಯ ಒಪ್ಪಿದ್ರು. ವರ್ಷದೊಳಗೆ ಮನೆ ಸಿದ್ಧವಾಗಿತ್ತು. ಮೊಮ್ಮಕ್ಕಳು BE ಓದಲು ಸುಳ್ಯಕ್ಕೆ ಹೋದಾಗ ಶಂಕರಯ್ಯ ಮಗನಿಗೆ ಹೇಳಿದ್ರು, ಇನ್ನು ಆ ಹಳ್ಳಿಯ ಸಹವಾಸ ಬೇಡ, ತೋಟ ಗದ್ದೆ ಮನೆ ಎಲ್ಲ ಮಾರಿಬಿಡೋಣ. ಅಮೂಲ್ಯ ಆ ವ್ಯವಹಾರದಲ್ಲಿ ತಲೆ ಹಾಕಲಿಲ್ಲ. ಹೆಸರಿಗೆ 2 ಮನೆ ಇತ್ತು. ಕ್ರಮೇಣ ಅಮೂಲ್ಯ ಅಡುಗೆಯವರನ್ನ ಗೊತ್ತು ಮಾಡಿದ್ದಳು. ಶಂಕರಯ್ಯ ಸೀತಮ್ಮ ಶೇಷಗಿರಿ ಹೃದಯಾಘಾತದಿಂದ ತೀರ್ಕೊಂಡ ಮೇಲೆ ಮಗಳ ಮನೆಯಲ್ಲಿ ಉಳಿದ್ರು. ರಾಜೀವ ಸಂಜೀವ ಈಗ ಆಸ್ಟ್ರೇಲಿಯಾದಲ್ಲಿದ್ದರು. ರಾಜೀವನಿಗೆ ಮದುವೆಗಿತ್ತು. ಸೊಸೆಯ ಬಾಣಂತನ ಮಾಡಲು ರಾಧಾ ಆಸ್ಟ್ರೇಲಿಯಾಕ್ಕೆ ಹಾರಿದ್ದಳು. ಅಮೂಲ್ಯಗೆ ಬಿಡುವೇ ಇರಲಿಲ್ಲ.
ಬೆಳಗ್ಗೆ 5 ಗಂಟೆಗೆ ಎದ್ದು ಪ್ರಾಣಾಯಾಮ ಧ್ಯಾನದಲ್ಲಿ ತೊಡಗ್ತಾ ಇದ್ದಳು. ನಂತರ ಅರ್ಧ ಗಂಟೆ ತಾಯಿಯ ಜೊತೆ ಮಾತಾಡಿ ತೋಟದಲ್ಲಿ ಸುತ್ತಾಡಿ ಬರ್ತಾ ಇದ್ದಳು. 10 ಗಂಟೆಗೆ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ 2 ಗಂಟೆಗೆ ವಾಪಸ್ ಆಗ್ತಿದ್ದಳು. ಊಟ ಮಾಡಿ ಕಂಪ್ಯೂಟರ್ ಮುಂದೆ ಕೂರ್ತಿದ್ದಳು. 4 ಗಂಟೆಯಿಂದ 5 ಗಂಟೆಯವರೆಗೂ ವಿಶ್ರಾಂತಿ ತೆಗೆದುಕೊಂಡು ಕಾಫಿ ಕುಡಿಯುವಾಗ ಮನೆಯವರ ಜೊತೆ ಹರಟುತ್ತಿದ್ದಳು. ಸಾಯಂಕಾಲ 6 ಗಂಟೆಯ ನಂತರ ತಾಯಿ, ಅಜ್ಜಿ, ತಾತ, ಕೇಶವಯ್ಯ ಇವರುಗಳನ್ನು ಕಾರ್ನಲ್ಲಿ ಕೂರಿಸ್ಕೊಂಡು ಸುತ್ತಾಡಿಸ್ತಾ ಇದ್ದಳು. ವಾರಕ್ಕೆ ಒಮ್ಮೆ ಆದರೂ ಈ ಕಾರ್ಯಕ್ರಮವಿರ್ತಿತ್ತು. ಇಲ್ಲದೇ ಇದ್ದರೆ ಅಮೂಲ್ಯ ಪುನಃ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ 8 ಗಂಟೆಗೆ ವಾಪಸ್ಸಾಗ್ತಿದ್ದಳು. ರಾತ್ರಿ ತನ್ನ ಮೆಚ್ಚಿನ ಲೇಖಕ ಲೇಖಕಿಯರ ಪುಸ್ತಕ ಓದ್ತಾ ಇದ್ದಳು. ತಾತ ಹಾಗೂ ಕೇಶವಯ್ಯನವರನ್ನ ನೋಡಿಕೊಳ್ಳಲು ಸೋಮು ಎನ್ನುವ ಆಳಿದ್ದ. ಅಮೂಲ್ಯ, ಊಟಕ್ಕೆ ಬಾಮ್ಮ, ಪಾರ್ವತಿ ಕೂಗಿದಳು. ಬೇಡಮ್ಮ, ಯಾಕೋ ಹಸಿವಿಲ್ಲ. ಪಾರ್ವತಿ ಒತ್ತಾಯ ಮಾಡಲಿಲ್ಲ. ಮನುವಿನ ಬರುವಿಕೆ ಮಗಳಿಗೆ ಇಷ್ಟವಿಲ್ಲವೆಂದು ಅವಳಿಗೆ ತಿಳಿದಿತ್ತು. ಆದರೆ ಮನುವನ್ನ ಬರಬೇಡ ಎಂದು ಹೇಳಲು ಸಾಧ್ಯವೇ? ಅಮೂಲ್ಯಳ ತಲೆ ಕಾರ್ಖಾನೆಯಾಗಿತ್ತು. ಅವಳ ಮನಸ್ಸಿನಲ್ಲಿ ನಡೆಯುತ್ತಿದ್ದ ಹೋರಾಟದ ಅರಿವು ಯಾರೂ ಇರಲಿಲ್ಲ. ದೀಪಾವಳಿ ಹಬ್ಬ 2 ದಿನವಿದೆ ಎನ್ನುವಾಗ ಮನು ಪುನಃ ಫೋನ್ ಮಾಡ್ದ. ಅಪ್ಪಯ್ಯ, ನಾವು ನೀರು ತುಂಬುವ ಹಬ್ಬದ ದಿನವೇ ಬರ್ತೀವಿ. 10 ದಿನಗಳು ಅಲ್ಲಿರ್ತೀವಿ. ಮಕ್ಕಳು ಮೈಸೂರನ್ನ ನೋಡಲು ತುಂಬ ಕಾತುರರಾಗಿದ್ದಾರೆ. ತುಂಬ ಸಂತೋಷನಪ್ಪ. ಅಪ್ಪಯ್ಯ, ನನ್ನ ಹೆಂಡತಿ ಮಕ್ಕಳಿಗೆ ಕನ್ನಡ ಚೆನ್ನಾಗೇ ಬರುತ್ತೆ. ನಾವೆಲ್ಲ ಮನೆಯಲ್ಲಿ ಕನ್ನಡವನ್ನೇ ಮಾತಾಡ್ತೀವಿ. ಅವರಿಗೆಲ್ಲ ನಮ್ಮ ಕಡೆಯ ಅಡುಗೆಗಳು ತುಂಬ ಇಷ್ಟ. ನನ್ನ ಮಕ್ಕಳಂತೂ ತುಂಬ ಚೆನ್ನಾಗಿ ಹೊಂದ್ಕೋತಾರೆ. ನಾವು ಬರ್ತೀವಂತ ನೀವು ಯಾವ ರೀತಿಯ ವಿಶೇಷ ಏರ್ಪಾಡುಗಳನ್ನು ಮಾಡಬೇಡಿ, ಆಯ್ತಪ್ಪ ಎಂದರು ಶಂಕರಯ್ಯ ಸಂತೋಷದಿಂದ. ಅಮೂಲ್ಯ ನೀರು ತುಂಬುವ ಹಬ್ಬದ ದಿನ ಬೆಳಗ್ಗೆ ತನ್ನ ಸಹಾಯಕ ಭರತ್ ಜೊತೆ ಕಾರ್ನಲ್ಲಿ ಬೆಂಗಳೂರಿಗೆ ಹೊರಟಳು. ಇವತ್ತೇ ಹೋಗ್ಬೇಕೇನಮ್ಮ? ಶಂಕರಯ್ಯ ಕೇಳಿದ್ರು. ಹೌದು ತಾತ, ಇವತ್ತು ತುಂಬ ಮುಖ್ಯವಾದ ಕೆಲಸ ಇದೆ. ಮನು ಬಂದ ಮೇಲೆ 8-10 ದಿನ ಎಲ್ಲಿಗೂ ಹೋಗೋಕ್ಕಾಗಲ್ಲ. ಶಂಕರಯ್ಯ ಮಾತಾಡಲಿಲ್ಲ. ಸಾಯಂಕಾಲ 6 ಗಂಟೆಯ ಹೊತ್ತಿಗೆ ಮನು ಹೆಂಡತಿ ಮಕ್ಕಳ ಜೊತೆ ಟ್ಯಾಕ್ಸಿಯಲ್ಲಿ ಬಂದ. ಆತನ ಹೆಂಡತಿ ಸೀರೆ ಇಟ್ಟು ತನ್ನ ಗುಂಗುರು ಕೂದಲನ್ನ ಸೇರಿಸಿ ಕ್ಲಿಪ್ ಹಾಕಿದ್ದಳು. ಮಕ್ಕಳು ಮುದ್ದಾಗಿದ್ರು. ಮಗಳು ಚರಿತ್ರಾಗೆ 18 ವರ್ಷ, ಮಗ ದರ್ಶನ್ಗೆ 15 ವರ್ಷ. ಅಡುಗೆ ಮನೆ, ಬಚ್ಚಲು ಮನೆಗಳನ್ನೆಲ್ಲ ಬೇಲಾ ಸುತ್ತಾಡಿ ಬಂದಳು. ಬಚ್ಚಲು ಮನೆಯಲ್ಲಿ ನೀರು ತುಂಬಿರುವ ಪಾತ್ರೆಗಳಿಗೆ ಸುಣ್ಣ ಕೆಮ್ಮಣ್ಣಿನ ಪಟ್ಟಿ ಬಳಿದಿರುವುದನ್ನು ನೋಡಿ ಆಶ್ಚರ್ಯದಿಂದ ಕಣ್ಣರಳಿಸಿದಳು. ಅಚ್ಚ ಕನ್ನಡದಲ್ಲಿ ಪಾರ್ವತಿಯನ್ನ 108 ಪ್ರಶ್ನೆ ಕೇಳಿದಳು. ಪಾರ್ವತಿ ಬೇಸರ ಮಾಡಿಕೊಳ್ಳದೆ ಉತ್ತರಿಸಿದಳು. ರಾತ್ರಿ ಪಾಯಸದ ಊಟವಾಯಿತು. ಮನು ದಪ್ಪಗಾಗಿದ್ದಾನೆ ಎನ್ನಿಸ್ತು ಪಾರ್ವತಿಗೆ. ಶಂಕರಯ್ಯ ಸೀತಮ್ಮ ಮಗನನ್ನ ನೋಡಿ ಸಂಭ್ರಮಿಸಿದ್ರು. ಕೇಶವಯ್ಯ, ಪಾರು, ಮನು ಮೊದಲಿಗಿಂತ ಕೊಂಚ ಕುಳ್ಳಗೆ ಕಾಣಿಸ್ತಾನಲ್ವಾ ಎಂದು ಕೇಳಿದ್ರು. ಅವನು ದಪ್ಪಗಾಗಿರೋದ್ರಿಂದ ಕೊಂಚ ಕುಳ್ಳಗೆ ಕಾಣಿಸ್ತಾನೆ ಎಂದರು ಪಾರ್ವತಿ. ಮನು ಒಮ್ಮೆಯೂ ಅಮೂಲ್ಯ ಎಲ್ಲಿ ಎಂದು ಕೇಳಲಿಲ್ಲ. ಮನುವಿನ ಕುಟುಂಬ ಊಟ ಮಾಡಿ ಶಂಕರಯ್ಯನ ಮನೆಯಲ್ಲಿ ಮಲಗಿದ್ರು. ಪಾರ್ವತಿ ಮಗಳ ದಾರಿ ಕಾಯ್ತಾ ಕುಳಿತಳು. ಅಮೂಲ್ಯ ಮನೆಗೆ ಬಂದಾಗ 10:30 ದಾಟಿತ್ತು. ಯಾಕೆ ಇಷ್ಟು ಲೇಟು? ನಾವು ಕಂಪ್ಯೂಟರ್ ಸೆಂಟರ್ ಪ್ರಾರಂಭಿಸಿದಾಗ ರಾಮಕೃಷ್ಣಯ್ಯ ಅಂತ ಒಬ್ಬರಿದ್ರು, ನೆನಪಿದ್ಯಾ? ನೆನಪಿಲ್ದೆ ಏನು, ಅವ್ರು ನಿನಗೆ ತುಂಬ ಸಹಾಯ ಮಾಡಿದ್ರಲ್ವಾ? ಹೀಗೆಲ್ಲಿದ್ದಾರೆ? ಬೆಂಗಳೂರಿನಲ್ಲಿ ಮಗನ ಮನೆಯಲ್ಲಿದ್ದರು. ಇವತ್ತು ಮಧ್ಯಾಹ್ನ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ರು. ನಮಗೆ ವಿಷಯ ಗೊತ್ತಾದಾಗ 5 ಗಂಟೆ. ನಾವಾಗ ಕೆಂಗೇರಿಯಲ್ಲಿದ್ದು. ವಾಪಸ್ ಹೋಗಿ ರಾಮಕೃಷ್ಣಯ್ಯನವರ ಕೊನೆಯ ದರ್ಶನ ಮಾಡ್ಕೊಂಡು ಬಂದೆವು. ಸ್ವಿಚ್ ಹಾಕು, ನಾನು ಸ್ನಾನ ಮಾಡಬೇಕು. ಅಮೂಲ್ಯ ಸ್ನಾನ ಮಾಡಿ ಬಂದಳು. ಪಾರ್ವತಿ ಒಂದು ತಟ್ಟೆಯಲ್ಲಿ ಊಟ ತಂದಿಟ್ಟಳು. ಅಮ್ಮ, ನಿಂದು ಊಟವಾಯ್ತಾ? ಆಯ್ತಮ್ಮ. ಮನು ಹೇಗಿದ್ದಾನಮ್ಮ? ಕೊಂಚ ದಪ್ಪಗಾಗಿದ್ದಾನೆ, ಆದ್ದರಿಂದ ಕುಳ್ಳ ಕಾಣಿಸ್ತಾನೆ. ತುಂಬ ಮಾತಾಡ್ತಾನೆ. ಅವನ ಹೆಂಡತಿ ಮಕ್ಕಳು ಇಷ್ಟವಾಗ್ತಾರೆ ಕಣೆ. ಅವರಿಗೆ ಕೊಂಚನೂ ಜಂಬವಿಲ್ಲ. ತಾತ ಅಜ್ಜಿ ಏನಂದ್ರು? ಅವರಿಬ್ಬರು ತುಂಬ ಖುಷಿಯಾಗಿದ್ದಾರೆ. ಅವರಿಬ್ಬರಿಗೂ ಸರಿಯಾಗಿ ಕಣ್ಣು ಕಾಣಿಸ್ತೇ ಇರೋದ್ರಿಂದ ಏನೂ ಹೇಳಲಿಲ್ಲ. ಕೇಶವಣ್ಣ ಮಾತ್ರ ಮನು ಮೊದಲು ಇಷ್ಟು ಕುಳ್ಳಕ್ಕಿರ್ಲಿಲ್ಲ ಅಂತಿದ್ರು. ಅಮೂಲ್ಯ ನಕ್ಕಳು, ಮಾತಾಡಲಿಲ್ಲ. ಮರುದಿನ ಬೆಳಗ್ಗೆ ಅವಳು ಹೇಳುವ ವೇಳೆಗೆ ಅಜ್ಜಿ ಅವರನ್ನೆಲ್ಲ ಕೂರಿಸಿ ಆರತಿ ಮಾಡ್ತಿದ್ರು. ಅಮೂಲ್ಯ ಹೇಗಿದ್ದೀಯಾ? ಚೆನ್ನಾಗಿದ್ದೀನಿ. ಸಾರಿ, ನೀವು ನಿನ್ನೆ ಬಂದಾಗ ನಿಮ್ಮನ್ನ welcome ಮಾಡೋದಕ್ಕೆ ನಾನಿರಲಿಲ್ಲ. ನೀನು ಪಾದರಸದಂತೆ ಓಡಾಡ್ತಿರ್ತೀಯ ಅಂತ ಅಕ್ಕ ಹೇಳಿದಳು. ಇವಳು ನನ್ನ ಹೆಂಡತಿ ಬೇಲ, ಈಗ ಬಕುಳ ಅಂತ ಹೆಸರು ಬದಲಾಯಿಸಿದ್ದೀನಿ. ಇವರು ನನ್ನ ಮಕ್ಕಳು ಚರಿತ್ರ ಹಾಗೂ ದರ್ಶನ್. ಅಮೂಲ್ಯ ಎಲ್ಲರಿಗೂ ಹಲೋ ಹೇಳಿದಳು. ಮನು ಒಂದು ಹೊರೆ ಪಟಾಕಿ ತಂದಿದ್ದ. ಮಕ್ಕಳು ಖುಷಿಯಿಂದ ಪಟಾಕಿ ಹಚ್ಚಿದ್ರು. ನಂತರ ಎಣ್ಣೆ ನೀರಿನ ಸಂಭ್ರಮ. ತಿಂಡಿಗೆ ಭಟ್ಟರು ಇಡ್ಲಿ, ಚಟ್ನಿ, ಪಲ್ಯ, ಕಾಯಿ ಹಾಲು ಮಾಡಿದ್ರು. ಮಕ್ಕಳು ಬಂದಿದ್ದಾರೆಂದು ಸಜ್ಜಿಗೆ ಮಾಡಿದ್ರು. ಬಿಸಿ ಬಿಸಿ ಇಡ್ಲಿ ನೋಡಿ ಎಲ್ಲರ ಹಸಿವು ಕೆರಳಿತು. ಅಮೂಲ್ಯ ತಿಂಡಿ ತಿಂದು ಕಾಫಿ ಕಪ್ ಹಿಡಿದು ಫೋನ್ ಬಳಿ ಹೋದಳು. ಮನು ಕಾಫಿ ಕಪ್ ಹಿಡಿದು ಎದುರಿಗೆ ಬಂದು ಕುಳಿತ. ಅಮೂಲ್ಯ, ನಿನ್ನ ಕಂಪ್ಯೂಟರ್ ಸೆಂಟರ್ ತೋಟಗಳನ್ನು ಯಾವಾಗ ನಂಗೆ ತೋರಿಸ್ತೀಯಾ? ತೋಟವನ್ನ ಈಗಲೇ ನೋಡ್ಬೋದು. ಹಬ್ಬ ಮುಗಿದ ಮೇಲೆ ಕಂಪ್ಯೂಟರ್ ಸೆಂಟರ್ ತೋರಿಸ್ತೀನಿ. ನಮಗೆಲ್ಲ ನೀನೇ ಮೈಸೂರನ್ನ ತೋರಿಸ್ಬೇಕು. ಬೇಲೂರು, ಹಳೇಬೀಡು, ಶ್ರವಣ ಬೆಳಗೊಳಕ್ಕೆ ಹೋಗಿ ಬರಬೇಕು. ಆಗ್ಲಿ ಮನು, ಒಂದು ಟಾಟಾ ಸುಮೋ ಮಾಡ್ಕೊಂಡು ಎಲ್ಲ ಕಡೆಗೆ ಹೋಗಿ ಬರೋಣ. ನೀವೆಲ್ಲ 4 ದಿನ ಹೆಚ್ಚಿಗೆ ನಿಲ್ಲೋದಾದ್ರೆ ತಿರುಪತಿಗೂ ಹೋಗಿ ಬರ್ಬೋದು. ಇಲ್ಲಮ್ಮ, ಅಷ್ಟು ದಿನ ಇರೋಕ್ಕಾಗಲ್ಲ ಎಂದ ಮನು. ಹಬ್ಬದ ಊಟ ಜೋರಾಗಿತ್ತು. ಸಾಯಂಕಾಲ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬಂದರು. ಕತ್ತಲಾಗುತ್ತಿದ್ದಂತೆ ಪಟಾಕಿ ಹಚ್ಚಿದ್ರು. ಮರುದಿನ ಲಕ್ಷ್ಮೀ ಪೂಜೆ. ಅಮೂಲ್ಯ ಅವರನ್ನೆಲ್ಲ ತನ್ನ ಪರಿಚಿತರ ಅಂಗಡಿಗೆ ಕರೆದೊಯ್ದಳು. ಹಬ್ಬದ ಸಂಭ್ರಮ ಮುಗಿದ ನಂತರ ಅಮೂಲ್ಯ ಅವರನ್ನೆಲ್ಲ ಎಲ್ಲ ಕಡೆಗೂ ಕರೆದೊಯ್ದಳು. ಒಂದು ಸಾಯಂಕಾಲ ಮಾತನಾಡುತ್ತಾ ಕುಳಿತಿದ್ದಾಗ ಮನು ಹೇಳ್ದ, ನಾನು ಅಮೆರಿಕದಿಂದ ಯಾರಿಗೂ ಏನೂ ತರಲಿಲ್ಲ. ನಾನು ಏನಾದರೂ ತರಬೇಕೆಂದ್ಕೊಂಡೆ, ಆದರೆ ಏನು ತರಬೇಕೋ ಗೊತ್ತಾಗಲಿಲ್ಲ. ಅಮೂಲ್ಯ, ನಾವು ನಾಳೆ ಅಂಗಡಿಗೆ ಹೋಗಿ ಎಲ್ರಿಗೂ ಬಟ್ಟೆ ತರೋಣ. ನಮಗೆಲ್ಲ ಏನು ಬೇಡಪ್ಪ, ನೀನು ಮೊದಲಿನಂತೆ ವಿಶ್ವಾಸದಿಂದ ಇದ್ದೀಯಲ್ಲ, ನಮಗಷ್ಟೇ ಸಾಕು, ಪಾರ್ವತಿ ಸೀತಮ್ಮ ಹೇಳಿದ್ರು. ಆದರೆ ಮನು ಸುಮ್ಮನಿರಲಿಲ್ಲ. ಅಮೂಲ್ಯಳ ಜೊತೆ ಹೋಗಿ ತಂದೆ ಅಣ್ಣ ಇಬ್ಬರಿಗೂ ಮೈಸೂರು ಸಿಲ್ಕ್ ಪಂಚೆ, ಶಲ್ಯ, ಜುಬ್ಬಕ್ಕಾಗುವಷ್ಟು ಬಟ್ಟೆ, ಅಕ್ಕ, ಅತ್ತಿಗೆ, ಅಮ್ಮ ಹಾಗೂ ಅಮೂಲ್ಯಗೆ ಮೈಸೂರು ಸಿಲ್ಕ್ ಸೀರೆ ತಂದ. ಅಂದೇ ರಾತ್ರಿ ಶಂಕರಯ್ಯ ಮಗನನ್ನ ಕೂರಿಸ್ಕೊಂಡು ಹೇಳಿದ್ರು, ನನ್ನ ಆಸ್ತಿ ಮಾರಿದ ಹಣದಲ್ಲಿ ನಿನ್ನ ಪಾಲಿನ ಹಣ 50 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡದೇ ಇಟ್ಟಿದ್ದೇನೆ. ನೀನು ಆ ಹಣವನ್ನು ತೆಗೆದುಕೊಂಡು ಹೋಗಪ್ಪ. ಬೇಡ ಅಪ್ಪಯ್ಯ, ನನಗೆ ಆ ಹಣ ಮುಟ್ಟುವ ಅರ್ಹತೆ ಇಲ್ಲ. ಯಾಕಾಗಂತೀಯ?
ನಾನು ನಿಮ್ಮ ಯಾವ ಕನಸುಗಳನ್ನು ನನಸು ಮಾಡಲಿಲ್ಲ. ನಿಮಗೆ ನಾನು ಡಾಕ್ಟರ್ ಆಗಿ ಹಳ್ಳಿಯಲ್ಲಿ ಸೇವೆ ಸಲ್ಲಿಸಲಿ ಅನ್ನುವ ಆಸೆ ಇತ್ತು. ನಾನು ಆ ಆಸೆಗೂ ಕಲ್ಲಾಕ್ತೆ. ಅಮೂಲ್ಯಾಳಿಗೂ ಮೋಸ ಮಾಡಿದೆ. ಅವಳು ಅದೆಲ್ಲ ಮುಗ್ದ ಅಧ್ಯಾಯ. ನಿನ್ನ ಹೆಂಡ್ತಿನೂ ಒಳ್ಳೆಯ ತಾಯಿ ಎತ್ತ ಮಗಳು. ಮಕ್ಕಳು ನಮ್ಮ ಸಂಸ್ಕೃತಿ ಮರ್ತಿಲ್ಲ. ನನಗೆ ನಿಮ್ಮನ್ನೆಲ್ಲ ನೋಡಿ ತುಂಬ ಸಂತೋಷವಾಯಿತು. ತಗೋ ಈ ಚೆಕ್. ಈ ಹಣವನ್ನು ನಿಮ್ಮ ಹತ್ತಿರನೇ ಇರಲಿ. ಹಳ್ಳಿಯಲ್ಲಿ ಒಂದು ಆಸ್ಪತ್ರೆ ಆರಂಭಿಸೋಣ. ಅದು ಬಡವರಿಗೆ ಮೀಸಲಾಗಿರಲಿ. 5 ವರ್ಷಗಳ ನಂತರ ನಾನು ಇಲ್ಲಿಗೆ ಬಂದು ಹಳ್ಳಿಯಲ್ಲೇ ಇರ್ತೀನಿ. ತುಂಬ ಸಂತೋಷ ಮನು. ಅಮೂಲ್ಯ, ನಾಳೆನೇ ಮನು ಜೊತೆ ಹಳ್ಳಿಗೆ ಹೋಗಿ ಶಿವಲಿಂಗೇಗೌಡರಿಗೆ ವಿಷಯ ತಿಳಿಸು. ಅವರು ಜಾಗದ ವ್ಯವಸ್ಥೆ ಮಾಡಿಕೊಡ್ತಾರೆ. ಮನು ವಾಪಸ್ ಬರುವ ಹೊತ್ತಿಗೆ ಆಸ್ಪತ್ರೆ ಚೆನ್ನಾಗಿ ಕೆಲಸ ಮಾಡ್ತಿರಬೇಕು. ಮರುದಿನವೇ ಅಮೂಲ್ಯ ಅವರ ಜೊತೆ ಹಳ್ಳಿಗೆ ಹೋಗಿ ಬಂದಳು. ಶಿವಲಿಂಗೇಗೌಡರು ಭೂಮಿ ಕೊಡಿಸಲು ಒಪ್ಪಿದ್ರು. ಅಮೂಲ್ಯ ಅಂದೇ ಸಾಯಂಕಾಲ ಹೋಟೆಲ್ ಸರೋವರ್ನಲ್ಲಿ ಪಾರ್ಟಿ ಕೊಟ್ಟು ಉಡುಗೊರೆಗಳನ್ನು ಕೊಟ್ಲು. ಮನುವಿನ ಕುಟುಂಬ ಭಾನುವಾರ ಹಿಂದಿರುವುದರಲ್ಲಿತ್ತು. ಶುಕ್ರವಾರ ಬೆಳಗ್ಗೆ ಸೀತಮ್ಮ ಸೊಸೆಯನ್ನ ದೇವರ ಮುಂದೆ ಕೂರಿಸಿ ಎರಡೆಳೆ ಸರ, ಎರಡು ಜೊತೆ ಬಳೆ, ಓಲೆ, ಉಂಗುರ ಕೊಟ್ಟರು. ಮೊಮ್ಮಗನಿಗೆ ಒಂದೆಳೆ ಸರ, ಉಂಗುರ, ಮೊಮ್ಮಗಳಿಗೆ ಕೆಂಪಿನ ಸೆಟ್ ಕೊಟ್ಟರು. ಶುಕ್ರವಾರ ಸಾಯಂಕಾಲ ಮನು ಕೇಳ್ದ, ಅಮೂಲ್ಯ, ನಾನು ನಿನ್ನ ಹತ್ರ ಮಾತಾಡಬೇಕಿತ್ತು. ನಾವಿಬ್ಬರೇ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರೋಣವಾ? ಆಗ್ಲಿ, 5 ಗಂಟೆಗೆ ಹೊರಡೋಣ. ನಾನೇ ಡ್ರೈವ್ ಮಾಡ್ಲಾ? ಆಗ್ಲಿ, ಅದಕ್ಕೇನಂತೆ. ದೊಡ್ಡ ಬಸವ ಸಿಗೋವರೆಗೂ ಸುಮ್ಮನಿದ್ದ ಮನು ಹೇಳ್ದ, ಇಲ್ಲೇ ಇಳಿಯೋಣ. ಇಬ್ಬರೂ ಇಳಿದು ಸುತ್ತಮುತ್ತ ನೋಡುತ್ತಾ ನಿಂತರು. ಒಂದು ಕ್ಷಣ ಮೌನ ಹರಡಿತು. ಮೋಹನ್ ಸಂಕೋಚ ಪಟ್ಕೊಳ್ಳದೆ ಏನು ಹೇಳ್ಬೇಕಂತ ಇದ್ದೀರೋ ಅದನ್ನು ಹೇಳಿ. ನೀವು ಮನು ಅಲ್ಲ ಅಂತ ನನಗೆ ಗೊತ್ತಿತ್ತು. ಮನು 6 ತಿಂಗಳ ಹಿಂದೆ ಆಕ್ಸಿಡೆಂಟ್ನಲ್ಲಿ ಕಣ್ಮುಚ್ಚಿದ ವಿಚಾರ ನನಗೆ ಗೊತ್ತಿತ್ತು. ನಿಮಗೆ ಹೇಗೆ ಗೊತ್ತಿತ್ತು? ಮನು ಬೆಂಗಳೂರು ಬ್ಯಾಂಕ್ನಲ್ಲಿ 20 ಲಕ್ಷ ರೂಪಾಯಿಗಳನ್ನಿಟ್ಟು ನನ್ನನ್ನು ನಾಮಿನಿ ಮಾಡಿದ್ದ. ಮನು ಕಣ್ಣು ಮುಚ್ಚಿದ ಮೇಲೆ ನನಗೆ ಬ್ಯಾಂಕಿನಿಂದ ಪತ್ರ ಬಂದಿತ್ತು. ಹಾಗಾದರೆ ನಿನಗೆ ನಾನು ಮನು ಅಲ್ಲ ಅಂತ ಗೊತ್ತಿತ್ತು? ಹೌದು, ಮನು ನಿಮಗಿಂತ ಉದ್ದವಿದ್ದ. ನೀವು ಅವನನ್ನು ತುಂಬ ಹೋಲ್ತೀರ. ಆದರೆ ಸೂಕ್ಷ್ಮವಾಗಿ ಗಮನಿಸಿದವರಿಗೆ ನಿಜಾಂಶ ಗೊತ್ತಾಗ್ತಿತ್ತು. ಮನುವಿನ ಬಲ ಕಿವಿಯ ಬಳಿ ಕಾಸಿನಗಲ ಮಚ್ಚೆ ಇತ್ತು. ಅವನು ಯಾವತ್ತೂ ನನ್ನನ್ನು ಅಮೂಲ್ಯ ಅನ್ನುತ್ತಿರಲಿಲ್ಲ, ಅಮ್ಮು ಅಂತ ಕೂಗ್ತಿದ್ದ. ಮನು ನಿಮ್ಮ ಬಗ್ಗೆ ಮಾತಾಡುವಾಗಲೆಲ್ಲ ಅಮ್ಮು ಅಂತಾನೆ ಹೇಳ್ತಿದ್ದ. ಬೇಲಾಳನ್ನ ಮದುವೆಯಾಗಿ ಅವನು ಸುಖವಾಗಿರಲಿಲ್ಲ. ಅವಳಿಗೆ ಮಕ್ಕಳು ಇಷ್ಟವಿರಲಿಲ್ಲ. ಆ ಕಾರಣಕ್ಕೆ ಅವಳು ಜಗಳ ಪಡ್ಕೊಂಡು ಬಿಟ್ಟು ಹೋದಳು. ಆಮೇಲೆ ಒಬ್ಬ ಫ್ರೆಂಚ್ ಹುಡುಗಿ ಜೊತೆ 5 ವರ್ಷವಿದ್ದ. ಅವಳು ಬಿಟ್ಟು ಹೋದ ನಂತರ ಒಬ್ಬ ಅಮೆರಿಕನ್ ಹುಡುಗಿ ಸಿಕ್ಕಿದ್ದಳು. ಅವಳು ಮನುಗೆ ಮೋಸ ಮಾಡಿದ್ದಳು. ಒಟ್ಟಿನಲ್ಲಿ ಅವ್ರ್ಯಾರೂ ಅವನನ್ನ ಪ್ರೀತಿಸ್ಲಿಲ್ಲ. ಅಮೂಲ್ಯ ಮಾತಾಡಲಿಲ್ಲ. ಅವನಿಗೆ ಧೈರ್ಯವಿರಲಿಲ್ಲ. ಅವನು ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿದ್ದಾಗ ನಾವೇ ಅವನನ್ನ ನೋಡ್ಕೊಂಡೆವು. ಅವನು ನನ್ನ ಹತ್ರ ಮಾತನ್ನ ತೆಗೆದುಕೊಂಡ. ನಮ್ಮ ತಂದೆ ತಾಯಿ ನನಗಾಗಿ ಹಂಬಲಿಸ್ತಾ ಇರ್ತಾರೆ. ಒಂದು ಸಲವಾದ್ರೂ ನೀನು ನಾನಾಗಿ ಅಲ್ಲಿಗೆ ಹೋಗ್ಬಾ, ಅವರಿಗೆ ಸಂತೋಷವಾಗುತ್ತೆ. ಹಳ್ಳಿಯಲ್ಲಿ ಒಂದು ಆಸ್ಪತ್ರೆ ಆರಂಭಿಸೋದಕ್ಕೆ ಅಮ್ಮುಗೆ ಹೇಳು ಎಂದಿದ್ದ. ಆದ್ದರಿಂದ ನಾನು ಬರಬೇಕಾಯ್ತು. ನನ್ನ ಮಕ್ಕಳಿಬ್ರು ಇಂಡಿಯಾದಲ್ಲೇ ಅಜ್ಜಿ ಮನೆಯಲ್ಲೇ ಓದ್ತಿದ್ದಾರೆ. ಹೌದು, ಅವರಿಬ್ರು ಶಿವಮೊಗ್ಗದಲ್ಲಿದ್ದಾರೆ. ರಜೆ ಇದ್ದಾಗ ಅಮೆರಿಕಕ್ಕೆ ಬರ್ತಾರೆ. ತಾತ ಮನು ಬರ್ತಾನೆ ಅಂತ ಹೇಳಿದಾಗ ನನಗೆ ಆಶ್ಚರ್ಯವಾಯಿತು. ನಿಮ್ಮನ್ನ ನೋಡಿದಾಗ ಮನುವಿನ ಹಣ ಲಪಟಾಯಿಸಲು ಬಂದಿದ್ದೀರಾ ಅನ್ನಿಸ್ತು. ಆದರೆ ನೀವು ಮೊನ್ನೆ 50 ಲಕ್ಷ ಬೇಡ ಅಂತ ಹೇಳಿದಾಗ ನನಗೆ ನನ್ನ ಆಲೋಚನೆಯ ಬಗ್ಗೆ ನಾಚಿಕೆ ಆಯಿತು. ಇದು ಮನುವಿನ ಡೈರಿ. ಈ ಡೈರಿ ಓದಿದ್ರೆ ನಿಮಗೆ ಮನು ನಿಮ್ಮನ್ನ ಎಷ್ಟು ಪ್ರೀತಿಸ್ತಿದ್ದ ಅಂತ ಅರ್ಥವಾಗುತ್ತೆ. ಅವನು ಆಸ್ಪತ್ರೆಯಲ್ಲಿದ್ದಾಗ ನನ್ನಿಂದ ಈ ಡೈರಿಯನ್ನು ಓದಿಸಿದ್ದ.
ಅವಳು ಡೈರಿ ತೆಗೆದುಕೊಂಡು ಎದೆಗೊತ್ತಿಕೊಂಡಳು. ಮನುವಿನ ನೆನಪಿನಿಂದ ಹೃದಯ ಭಾರವಾಗಿ ಕಣ್ತುಂಬಿ ಬಂತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.